ಒಂದು ರೀಸನ್ ಕೊಟ್ಟು ಪನಿಷ್ ಮಾಡ್ಬೋದು.
ನಂಗೆ ಇರಿಟೇಟ್ ಮಾಡಿದಷ್ಟಕ್ಕೂ.
ಪ್ರಾಣ ತೆಗೆದ ಕಾವ್ಯ. ಮೊನ್ನೆ ನೀವೆಲ್ಲರೂ ಕೂಡ ಒಂದು ರೀಲ್ಸ್ ನೋಡಿರ್ತೀರಿ ಅನ್ಸುತ್ತೆ, ಇನ್ಸ್ಟಾದಲ್ಲಿ ಫೇಸ್ಬುಕ್ ಅಲ್ಲಿ ಬಂದಿರುತ್ತೆ. ನಾನು ಮೊನ್ನೆ ನೋಡಿದೆ. ಏನಂತಂದ್ರೆ ಆ ಇದರಲ್ಲಿ ಒಬ್ಬ ಒಂದು ಹಾವಿಗೆ ಒಂದು ವಾಟರ್ ಬಾಟ್ಲಲ್ಲಿ ನೀರ್ ಹಾಕ್ತಾ ಇರ್ತಾನೆ. ಅದು ಹಾವು ನೀರ್ ಕುಡಿಯೋ ಗಂಟ ಕುಡಿದ್ಬಿಟ್ಟು ಆನಂತರ ಆತನ ಕೈನ ಕಚ್ಬಿಡುತ್ತೆ. ಆಗ ಅವನ ಕೈ ಹಿಡ್ಕೊಂಡು ಅಮ್ಮ ಅಂತ ಕೆಳಗಡೆ ಬಿದ್ಕೋತಾನೆ. ಅಂದ್ರೆ ನಾವ್ ಯಾರನ್ನ ಪ್ರೀತಿ ಮಾಡ್ತೀವೋ ಅವರೇ ನಮ್ಮನ್ನ ಕಚ್ಚಿ ಸಾಯಿಸ್ತಾರೆ ಅನ್ನೋದು ಇವತ್ತಿನ ಕಲಿಯುಗದಲ್ಲಿ ಅದೇ ರೀತಿದ ಒಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ. ಈ ಪ್ರೋಮೋ ನೋಡಿದ ತಕ್ಷಣ ನನ್ಗಂತೂ ನಿಜವಾಗ್ಲೂ ಕೂಡ ಒಬ್ಬ ಹುಡುಗ ಆಗಿ ನನಗೂ ಕೂಡ ಅಳು ಬಂದಂಗೆ ಆಗೋಯ್ತು. ಯಾಕೆ ಅಂತಂದ್ರೆ ನಾವೆಲ್ಲ ಹಳ್ಳಿಯಿಂದ ಬಂದಿರೋರು. ಯಾಕೆಂದ್ರೆ ಅಲ್ಲಿ ಗಿಲ್ಲಿ ಅಮ್ಮ ಅಂತ ಕೂಗ್ತಾನೆ. ಏನಾಯ್ತು ಅದು ವಿವರವಾಗಿ ನೋಡ್ಕೊಂಡು ಹೋಗೋಣ. ಇಲ್ಲಿ ಕಾವ್ಯ ಎರಡನೇ ಮುಖ, ಆ ನಿಜವಾದ ಮುಖ ಅನ್ನೋದು ನಿಜವಾಗ್ಲೂ ಗೊತ್ತಾಗೋಯ್ತು. ನಿಜವಾದ ಪ್ರೀತಿ ಮಾಡೋರು ಹೆಣ್ಮಕ್ಳೆಲ್ಲ ಗಂಡು ಮಕ್ಕಳೇ, ಪ್ರೀತಿಗೋಸ್ಕರ ಪ್ರಾಣ ಕೊಡೋರು ಅನ್ನೋದು ಇಲ್ಲಿ ಪ್ರೂವ್ ಆಗೋಯ್ತು. ಏನಂತಂದ್ರೆ ಬಿಗ್ ಬಾಸ್ ಅಲ್ಲಿ ಈಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ ಇವತ್ತು ಭಾನುವಾರ ಎಪಿಸೋಡ್ ತೋರಿಸೋದಕ್ಕೋಸ್ಕರ. ಈ ಎಪಿಸೋಡ್ ಅಲ್ಲಿ ಏನಾಗ್ತಿದೆ ಅಂತಂದ್ರೆ ಈ ಕ್ಷಣ ಪ್ರತಿ ಕ್ಷಣನೂ ಕೂಡ ಜನಗಳಿಗೆ ಕ್ಯೂರಿಯಾಸಿಟಿ ಇದೆ, ಬಿಗ್ ಬಾಸ್ ಅಲ್ಲಿ ಕಂಟೆಸ್ಟೆಂಟು ಕ್ಯೂರಿಯಾಸಿಟಿ ಇದೆ, ಸುದೀಪ್ ಅವ್ರಿಗೂ ಕಂಟ್ ಕ್ಯೂರಿಯಾಸಿಟಿ ಇದೆ, ಬಿಗ್ ಬಾಸ್ ಕ್ಯೂರಿಯಾಸಿಟಿ ಇದೆ. ಆಟ ಹೇಗೆ ಹೋಗುತ್ತೆ ಏನಾಗುತ್ತೆ. ಆದ್ರೆ ಇದ್ರೊಳಗಡೆ ಮನುಷ್ಯತ್ವವನ್ನ ಮರ್ತರೆ ನಾವು ಏನ್ ಗೆದ್ರು ಕೂಡ ಏನ್ ತಿಪ್ರಲಾಗ ಹೊಡೆದ್ರು ಕೂಡ ಮನುಷ್ಯತ್ವ ಮರ್ತವ್ರನ್ನ ಈ ಪ್ರಪಂಚದಲ್ಲಿ ಯಾವನು ಮರೆಯೋದಿಲ್ಲ, ಮೇಲಿರೋ ಭಗವಂತನು ಮರೆಯೋದಿಲ್ಲ. ಅಂತ ತಪ್ಪನ್ನ ಈಗ ಕಾವ್ಯ ಮಾಡಿದ್ದಾಳೆ. ಅದೇನಂತಂದ್ರೆ ಪ್ರೋಮೋ ಬಿಟ್ಟಿದ್ರೆ ಪ್ರೋಮೋದಲ್ಲಿ ಒಂದು ಸಣ್ಣ ಗೇಮ್ ಏನೋ ಆಡಿಸಿದ್ದಾರೆ ಅನ್ಸುತ್ತೆ. ಅದ್ರಲ್ಲಿ ಎಲ್ರದು ಆಡಿಸಿದ್ರೆ ಗಿಲ್ಲಿದ್ ಬಂದಿದೆ. ಗಿಲ್ಲಿದ್ ಬಂದಾಗ ಗಿಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ ಗಿಲ್ಲಿಗೆ ಎಲ್ಲರೂ ಕೂಡ ಒಂದು ರೀಸನ್ ಕೊಟ್ಟು ನೀವು ಅವ್ರಿಗೆ ಏನಾದ್ರು ಒಂದು ಪನಿಷ್ಮೆಂಟ್ ಕೊಡ್ಬೋದು ಅಂತ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಅದರಲ್ಲಿ ಇವ್ರು ಏನಂತಂದ್ರೆ ಈ ರಘುವರ್ ಹೇಳ್ತಾರೆ, ರಘುವರ್ ಹೇಳ್ತಾರೆ ಒಂದು ನಾನು ಹುಳಿ ಅಂತಂದ್ರೆ ಇದು ನಿಂಬೆಹಣ್ಣನ್ನ ಹುಳಿ ಹಿಂಡ್ತೀನಿ ಅಂದ್ರೆ ಅದು ಕುಡ್ಕೊಂಡು ಎಷ್ಟೊತ್ಕೊಂಡು ಕುಡಿಯೋಕ್ಕಾಗತ್ತೆ ಆತ, ಅದೇನೋ ಕುಡ್ದ ಅದಾಗಲ್ಲ. ನೆಕ್ಸ್ಟ್ ಅಶ್ವಿನಿ ಅವರು ಕೂಡ ಒಂದು ಗಿಲ್ಲಿನ ಟಾರ್ಗೆಟ್ ಮಾಡ್ತಾರೆ. ಗಿಲ್ಲಿಗೆ ತಲೆ ತಿರುಗ್ದಂಗೆ ಆಗುತ್ತೆ, ತುಂಬಾ ಸುಸ್ತಾಗಿರುತ್ತೆ. ಈ ಒಂದ್ ದಿನಕ್ಕೆ ಒಂದ್ ಹತ್ತು ಸಾರಿ ಬೇದಿ ಹೊಡೆದ್ರೆ ಕುಂತ್ಕೊಂಡ್ರೆ ಎಷ್ಟು ಸುಸ್ತಾಗ್ತಿರತ್ತೆ, ಆ ಥರ ಸುಸ್ತಾಗಿರೋ ಗಿಲ್ಲಿಗೆ ಈ ಕಾವ್ಯ ಸರ್ದಿ ಬಂದಾಗ ಕಾವ್ಯ ಒಂದು ರೀಸನ್ ಕೊಡ್ತಾಳೆ. ಏನಂತಂದ್ರೆ ಗಿಲ್ಲಿ ನನಗೆ ಮಾಡಿರೋ ಟಾರ್ಚರ್ ಇಂದ, ಹಲೋ ಮೇಡಮ್ ನಿನಗೆ ಟಾರ್ಚರ್ ಅಲ್ಲ, ಅವ್ನಿಲ್ಲ ಅಂತಂದ್ರೆ ನೀ ಇಲ್ಲ ಅಂತ ಇಡೀ ಕರ್ನಾಟಕನೇ ಹೇಳ್ತಾ ಇದೆ. ಅವ್ನ್ ತೋರಿಸಿರೋ ಪ್ರೀತಿ ನಿನಗೆ ಇನ್ನೂ ಅರ್ಥ ಆಗಿಲ್ಲ. ನಿನಗೆ ಬರೀ ಬಿಗ್ ಬಾಸ್ನ ಕಪ್ ಮೇಲೆ ವ್ಯಾಮೋಹ ಇದೆ, ಅದ್ರಲ್ಲಿ ಒಂದು ಒಂದು ಸಿಕ್ಕಾಪಟ್ಟೆ ಒಂದು ನಿಜವಾದ ಒಂದು ಪ್ರೇಮ ಅಥವಾ ನಿಜವಾದ ಒಂದು ಸ್ನೇಹ ತೋರಿಸಿದಂತ ವ್ಯಕ್ತಿ ನಿನ್ ಜೀವನದಲ್ಲಿ ಈ ತರದ್ರ ಸಿಗಕ್ ಸಾಧ್ಯನೇ ಇಲ್ಲ. ಅದನ್ನ ನಿಮ್ಮಪ್ಪ ಅಮ್ಮ ನಿನ್ ತಮ್ಮ ನಿನ್ನಿಂದ ಅವಮಾನ ಆಗಿ ಹೊರಗಡೆ ಹೋದಂತ ನಿನ್ ತಮ್ಮ ಹೇಳಕ್ ಬಂದ್ರು ಕೂಡ ಅದ್ ಕೇಳಲಿಲ್ಲ. ಅದ್ರ ಜೊತೆಗೆ ನಿಮ್ಮಮ್ಮ ಎಷ್ಟು ಪ್ರೀತಿಯಿಂದ, ನಿಜವಾಗ್ಲು ಗಿಲ್ಲಿಯವರಮ್ಮ ನಿಮ್ಮಮ್ಮ ಇಬ್ರು ಕೂಡ ಒಂದೇ ಅನ್ನಿಸ್ತು ನನಗಂತ ಅವತ್ತು. ಯಾಕೆಂದ್ರೆ ಆಕೆ ಹೇಳಿದ್ದೇನಂದ್ರೆ ಗಿಲ್ಲಿ ನಿನ್ನ ಎಲ್ಲಿ ಇಲ್ಲಿವರೆಗೂ ಎಲ್ಲಿ ಬಿಟ್ಕೊಟ್ಟಿಲ್ಲ, ನೀನ್ ಬಿಟ್ಕೊಡ್ಬೇಡ ಅಂದ್ರು ಕೂಡ ಏ ಸುಮ್ನೆ ಇರಮ್ಮ ಅಂತ ಬಾಯಿ ಮುಚ್ಚಿಸ್ಬಿಟ್ಟೆ. <clears throat> ಆಗಿದ್ದೇನು ಅಂತಂದ್ರೆ ಇವತ್ತು ಪ್ರೋಮೋದಲ್ಲಿ ತೋರಿಸಿದ್ದೇನು ಅಂದ್ರೆ ಈ ಕಾವ್ಯ ಗಿಲ್ಲಿಯ ಒಂದು ತೋಳ್ಗೆ ಒಂದು ರ್ಯಾಪರ್ ತರ ಅಂಟಿಸಿರ್ತಾರೆ. ಆ ರ್ಯಾಪರ್ ತರ ಇರೋದನ್ನ ಅದನ್ನ ಕಿ ಕಿತ್ತರೆ ರೀಸನ್ ಹೇಳ್ತಾಳೆ ಅವಳು. ಏನಂತಂದ್ರೆ ರೀಸನ್ ಹೇಳ್ತಾಳೆ ಅಂತಂದ್ರೆ ಆ ಇದು ಏನೋ ಗಿಲ್ಲಿ ನಂಗೆ ಮಾಡಿರೋ ಟಾರ್ಚರ್ಗೋಸ್ಕರ ನಾನು ಈ ಶಿಕ್ಷೆ ಕೊಡ್ತೆ ಅಂದ್ಬಿಟ್ಟು ತೋಳ್ಗೆ ಒಂದು ಇದನ್ನ ರ್ಯಾಪರ್ ತರ ಅಂಟಿಸಿರ್ತಾರೆ. ಅದನ್ನ ಕಿತ್ತರೆ ತೋಳಲ್ಲಿರೋ ಕೈಯಲ್ಲಿರೋ ಕೂದಲೆಲ್ಲ ಕಿತ್ಕೊಂಡ್ಬಿಡುತ್ತೆ. ಆಗ ಕಿತ್ಕೊ ಬಂದಾಗ ಪ್ರಾಣ ಪ್ರಾಣ ಹೋದಂಗೆ ಆಯ್ತದೆ. ಅದಕ್ಕೆ ನಾವು ಹೆಡ್ಲೈನಲ್ಲಿ ಹಾಕಿರೋದು ಗಿಲ್ಲಿ ಪ್ರಾಣ ತೆಗೆದ ಕಾವ್ಯ ಅಂತ. ಯಾರು ಹಂಗ್ ಕೂದ್ಲು ಕಿತ್ಕೊಂಡ್ಬಿಟ್ರೆ ಪ್ರಾಣ ಹೋದಂಗೆ ಆಯ್ತಲ್ಲೋ, ಅಂತ ಬೈತಾರೆ. ಅದು ನಿಜವಾಗ್ಲೂ ಪ್ರಾಣ ಹೋದಂಗೆ ಆಯ್ತು. ಆ ಥರ ಕೂದಲು ಕಿತ್ತಿರೋರ್ಗೆ, ಏನಾರು ಆದವ್ರಿಗೆ ಗೊತ್ತಾಗಿರುತ್ತೆ ನಿಜವಾಗ್ಲೂ ಕೂಡ. ಯಾರು ಸುಮ್ ಸುಮ್ಮನೆ ಕೂತಿದಾಗ ಇದ್ದಕ್ಕಿದ್ದಂಗೆ ಕೂದಲು ಕಿತ್ಬಿಟ್ರೆ ಅವ್ನ ಎಂಥ ಮನುಷ್ಯ ಆದ್ರೂ ಹುಚ್ಚಿನ ಥರ ಆಗ್ಬಿಡ್ತಾನೆ. ಯಾಕೆಂದ್ರೆ ಜೀವ ಎಲ್ಲೆಲ್ಲೋ ಇರುತ್ತೆ, ಇರೋದಲ್ಲ, ಎಲ್ಲ ಕಡೆ ಇರುತ್ತೆ. ಒಂದೊಂದು ಕ್ಷಣ ಮಾತ್ರದಲ್ಲಿ ಹೊರಟೋಗೋ ಥರ ಜೀವ. ಇಂಥ ಜೀವನ ಮನುಷ್ಯನ್ ಕೊಟ್ಟಿರೋದು ಅತಿ ಮುಖ್ಯವಾದ. ಅಂಥ ಸಂದರ್ಭದಲ್ಲಿ ಈ ಥರ ಕಾವ್ಯ ಹೆಂಗ್ ಮಾಡಿದ್ದು, ಆ ಕಿತ್ತ ತಕ್ಷಣ ಅಮ್ಮ ಅಂತ ಗಿಲ್ಲಿ ಹರ್ಚ್ಕೊಂಡಲ್ಲ, ನಿಜವಾಗ್ಲೂ ಕೂಡ ಕಣ್ಣೀರ್ ಬಂದಂಗೆ ಆಗೋಯ್ತು. ಯಾಕೆಂದ್ರೆ ಗಿಲ್ಲಿ ಫಿಸಿಕಲಿ ಸ್ಟ್ರಾಂಗ್ ಇಲ್ಲ, ಅದು ಎಲ್ಲರಿಗೂ ಗೊತ್ತಿದೆ. ಯಾಕೆಂದ್ರೆ ಅವ್ನು ಫಿಸಿಕಲಿ ಅಷ್ಟು ಸ್ಟ್ರೆಂತ್ ಆಗಿಲ್ಲ, ಮೆಂಟಲಿ ಅಲ್ಲಿರೋರು ಯಾರಿಗೂ ಕೂಡ ಸಾಟಿ ಮಾಡಕ್ ಸಾಧ್ಯನೇ ಇಲ್ಲ. ಸುದೀಪ್ ಅವರೇ ಒಂದೊಂದ್ಸರಿ ಬ್ಲರ್ ಆಗ್ಬಿಡ್ತಾರೆ, ಒಂದೊಂದ್ಸರಿ ಡರ್ ಆಗ್ಬಿಡ್ತಾರೆ. ಅಂತ ಟ್ಯಾಲೆಂಟು, ಆ ಟ್ಯಾಲೆಂಟ್ ಇರೋದಕ್ಕಿಂತ ಆತನಲ್ಲಿ ಕಳಿಸಿರೋದು. <clears throat> ಅಂತ ಆ ಥರ ಟ್ಯಾಲೆಂಟ್ ಇರುವಂಥವನ್ನ ಫಿಸಿಕಲಿ ಫಿಸಿಕಲಿ ಆ ಥರ ಅಟ್ಯಾಕ್ ಮಾಡುವಂಥದ್ದು. ಈಗ ಎಷ್ಟು ಆಟದಲ್ಲೆಲ್ಲ ಅವನು ಒಂದು ರೀತಿ ಫಿಸಿಕಲಿ ವೀಕ್ ಇದ್ರೂ ಕೂಡ ಎಷ್ಟು ಸಖತ್ತಾಗಿ ಆಡಿ ಇಲ್ಲಿವರೆಗೂ ಬಂದಿದ್ದಾನೆ. ಒಂದು ಎರಡರಲ್ಲಿ ಸೋತಿರ್ಬೋದು, ಆಡೋದಿಲ್ಲ ಆಡೋದಿಲ್ಲ ಬರೀ ಮಾತಾಡ್ತಾನೆ ಮಾತಾಡ್ತಾನೆ ಅನ್ನೋನ್ಗೆ ಅನ್ನೋರಿಗೆಲ್ಲ ಸರಿಯಾಗಿ ಟಕ್ಕರ್ ಕೊಟ್ಟು ಬಂದಿದ್ದಾನೆ. ಆದರೆ ಇಲ್ಲಿ ವಿಷಯ ಏನು ಅಂತಂದ್ರೆ, ಇಲ್ಲಿ ಅಂಥದ್ದು ಏನಾಗಿತ್ತು ಅಂತ ಎಲ್ಲರೂ ಅನ್ಕೊಳ್ಳೋದಾದ್ರೆ, ಇಲ್ಲಿ ನಿಜವಾದ ಗಿಲ್ಲಿಯ ಪ್ರೀತಿ, ಗಿಲ್ಲಿಯ ನಿಜವಾದ ಮನುಷ್ಯತ್ವ, ಗಿಲ್ಲಿಯ ನಿಜವಾದ ಒಂದು ಫ್ರೆಂಡ್ಶಿಪ್ ಅನ್ನ ಮರೆತ್ಲಾ ಕಾವ್ಯ. ಯಾಕೆಂತಂದ್ರೆ ಬಿಗ್ ಬಾಸ್ ಅಲ್ಲಿ ಎಲ್ರನ್ನೂ ಎದುರಾಕೊಂಡ್ರು ಕೂಡ ಗಿಲ್ಲಿ ಕಾವ್ಯನ ಎಲ್ಲೂ ಬಿಟ್ಕೊಡ್ಲಿಲ್ಲ. ಇದಕ್ಕೆ ಹೇಳುದು ತಾಯಿ ದೇವರು ಅಂತೇಳಿ. ಅವ್ರ ತಾಯಿನ ನೋಡಿದ್ರೆ ಈಗಲೂ ಕೂಡ ಕೈ ಎತ್ತಿ ಮುಗಿಬೇಕು ಅನ್ಸುತ್ತೆ. ಆಕೆ ಗಿಲ್ಲಿನ ಇದು ಮನೆ ಒಳಗಡೆ ಬಂದಾಗ, ಅವ್ರ ತಮ್ಮ ಮತ್ತೆ ತಾಯಿ ಬಂದಾಗ ಈಕೆ ಕ್ಯೂರಿಯಾಸಿಟಿ, ಹುಚ್ಚು ಕ್ಯೂರಿಯಾಸಿಟಿ ಏನು ಅಂತಂದ್ರೆ ಸೋಷಿಯಲ್ ಮೀಡಿಯಾ ಏನಾಗ್ತಿದೆ, ಹೊರಗಡೆ ಏನಾಗ್ತಿದೆ ಅಂತ ಕೇಳೋ ಒಂದು ಹುಚ್ಚಿಂದ ಅವ್ರ ತಮ್ಮನ್ನ ಮತ್ತೆ ಅವ್ರ ಅಮ್ಮನ್ನ ಈಕೆ ಮಾಡದ ತಪ್ಪಿಂದ ಮನೆಯಿಂದ ಹೊರಗಡೆ ಕಳಿಸಿ ಒಂಥರ ಅವಮಾನ ಥರ ಆಗಿತ್ತು. ಆದ್ರೆ ಅವ್ರ ತಾಯಿ ಅಲ್ಲಿ ಹೇಳಕ್ ಶುರು ಮಾಡಿದ್ರು, ಗಿಲ್ಲಿನ ನೀನು ಇಲ್ಲಿವರೆಗೂ ಗಿಲ್ಲಿ ನೀನು ಎಲ್ಲೂ ಬಿಟ್ಕೊಟ್ಟಿಲ್ಲ, ನೀನು ಬಿಟ್ಕೊಡ್ಬೇಡ ಅವ್ರನ್ನಂತೆ, ಸುಮ್ಮನೆ ಇರಮ್ಮ ಅಂತ ಕೂತ್ಕೊಂಡ್ರು. ಪಾಪ ಹುಡುಗನು ಕೂಡ ಯಾರೋ ಗಿಲ್ಲಿ ತ ಇದು ಕಾವ್ಯ ತಮ್ಮ ಕೂಡ ನೀನ್ ಯಾಕೆ ಗಿಲ್ಲಿನ ನಾಮಿನೇಟ್ ಮಾಡ್ತೀಯ ಅಂತಂದಕ್ಕೆ, ಅದು ಹಂಗಲ್ಲ ಕಣೋ, ಸುದೀಪ್ ಸರ್ ಹಂಗೆ ಹೇಳಿದ್ರು ಹಿಂಗೆ ಹೇಳ್ ಅದೊಂದು ಹೇಳ್ದ. ಮತ್ತೆ ಗಿಲ್ಲಿ ಕಾವ್ಯ ಅವ್ರ ತಂದೆ ಬಂದಾಗ ಪಾಪ ಇವರು ರಘುವರ ಕೈಯಿಂದ ಬ್ರಾಸ್ಲೆಟ್ ಬಿಚ್ಚಿ ಬಿಚ್ಚಿ ಗಿಲ್ಲಿ ಕೈಗೆ ಹಾಕೋತಿದ್ನ, ಅದಕ್ಕೆ ನಂಗೆ ನೋಡಿ ಅಯ್ಯೋ ಅನ್ಸಿ ಅಂದ್ಬಿಟ್ಟು ತಂದಿನಿ ಅಂದ್ಬಿಟ್ಟು ಎರಡನೇ ಸರಿಗೆ ಗಿಲ್ಲಿ ಕಾವ್ಯ ಅವ್ರ ತಾಯಿ ಮತ್ತೆ ತಂದೆ ಮತ್ತೆ ರೀ ಎಂಟ್ರಿ ಕೊಟ್ಟಾಗ ಗಿಲ್ಲಿಯ ಕಾವ್ಯ ಅವರ ತಂದೆ ಒಂದು ಬ್ರಾಸ್ಲೆಟ್ ಹಾಕೊಂಡ್ರೆ ಇವ್ರ ಮನೆಯವ್ರಿಗೆ ಎಲ್ರಿಗೂ ಗಿಲ್ಲಿ ಮೇಲೆ ಅಷ್ಟೊಂದು ಪ್ರೀತಿ ಇರಬೇಕು ಅಂತಂದ್ರೆ ಈಕೆ ಮಾಡಿದ ತಪ್ಪಲ್ಲ, ನೀವೆಲ್ಲರೂ ಅನ್ಬೋದು. ಹ್ಮ್ ಅಂದ್ರೆ ಒಂದು ಪನಿಷ್ಮೆಂಟ್ ಕೊಡ್ಬೇಕು ಅಂತ ಬಿಗ್ ಬಾಸ್ ಅಥವಾ ಸುದೀಪ್ ಕೊಟ್ಟಿದ್ರೆ ಅದು ಮಾಡಿದ್ರಲ್ಲಿ ಏನ್ ತಪ್ಪಿದ್ದು ಮಾಡಿದಾಳೆ ಅಂತ ಅನ್ಕೋಬಹುದು. ಹಂಗ ಅನ್ಕೊಳ್ಳೋದಾದ್ರೆ ಗಿಲ್ಲಿ ಎಂತೆಂತ ಜಾಗದಲ್ಲಿ ಕಾವ್ಯನ ಬಿಟ್ಕೊಟ್ಟಿಲ್ಲ ಅಂತಂದ್ರೆ ಮೊನ್ ಮೊನ್ನೆ ಆಗಿದ್ರಿ. <clears throat> ಮೊನ್ ಮೊನ್ನೆ ಆಗಿದಾಗ ಗಿಲ್ಲಿನ ಇದೇ ಸುದೀಪ್ ಅವ್ರು ಕೇಳಿದ್ರು. ಏನಂತ ಕೇಳಿದಂದ್ರೆ, ಆ ಯಾರ ಎಲ್ರನ್ನೂ ಕೇಳ್ತಾ ಇದ್ರು, ಇವ್ರ ಬಗ್ಗೆ ಒಂದು ಮೂರು ನೆಗೆಟಿವ್ ಕಮೆಂಟ್ಸ್ ಹೇಳಿ <clears throat> ಅಥವಾ ಮೂರು ಪಾಸಿಟಿವ್ ಕಮೆಂಟ್ಸ್ ಹೇಳಿ ಅಂತಂದಾಗ ಪಾಸಿಟಿವ್ ಹೇಳಿದಾಗ ಎಲ್ಲ ಪಾಸಿಟಿವ್ಗಳನ್ನು ಗಿಲ್ಲಿ ಹೇಳ್ಕೊ ಬಂದ, ಎಲ್ಲರೂ ಎಲ್ಲರ ಮೇಲೆ ಹೇಳಿದ್ರು. ಆದ್ರೆ ಕಿಚ್ಚ ಅವರು ಸುದೀಪ್ ಅವರು ಒಂದು ಬೇಕು, ಇದು ಬೇಕೇ ಬೇಕು, ಆಟದಲ್ಲಿ ಬೇಕೇ ಬೇಕು. ಯಾಕೆಂದ್ರೆ ಸುದೀಪ್ ಅವರು ಹಿಂಗೆಲ್ಲ ಮಾಡಿಸ್ತಾರಲ್ಲ, ಇದು ತಪ್ಪಲ್ವ ಅಂತ ನಿಮ್ಗೆ ಅನ್ನಿಸ್ಬೋದು. ಸುದೀಪ್ ಅವರು ಕೂಡ ಲವ್ ಮಾಡೇ ಮದುವೆ ಆಗಿರೋರು. ಅವರು ಎಷ್ಟೋ ಸಿನಿಮಾಗಳಲ್ಲಿ ಪ್ರೀತಿ ಅನ್ನೋದು ಏನು ಅಂತ ತೋರ್ಸೆ ಹೀರೋ ಆಗಿರೋರು. ಆದ್ರೆ ಸುದೀಪ್ ಈ ಥರ ಮಾಡಿಸಿದ್ದು, ಗಿಲ್ಲಿಗೆ ಈ ಥರ ಕೈಯಿಂದ ರ್ಯಾಪರ್ ಅನ್ಸಿ ಕಾವ್ಯ ಕೈಲಿ ಮಾಡಿಸಿದ್ದು ಸುದೀಪ್ ತಪ್ಪಲ್ವ ಅಂತ ನೀವೆಲ್ಲರೂ ಅನ್ಬೋದು. ತಪ್ಪಲ್ಲ, ಸುದೀಪ್ ತಪ್ಪಲ್ಲ. ಯಾಕೆಂದ್ರೆ ಅಲ್ಲಿ ಒಬ್ರು ಆಟ, ಅಲ್ಲಿ ಒಬ್ರು ಪರವಾಗಿ ಒಬ್ರು ಪರವಾಗಿ ಇರಬಾರ್ದು. ಹಂಗಾಗಿ ಒಂದು ಆಟ ಅಂತ ಆಡಿಸಿದರೆ ಅದು ಅವ್ರದ್ದೇನು ತಪ್ಪಲ್ಲ. ಅದನ್ನ ಮೀರಿ ಹೊರಗಡೆ ಬಂದ್ರೆ ಸುದೀಪ್ ಅವರಲ್ಲಂತೂ ಒಂದು ಮಾನವೀಯತೆ ಇರುತ್ತೆ. ಆದ್ರೆ ಈ ಕಾವ್ಯ ಮಾಡಿದ್ದು ಎಂತ ಒಂದು ಒಂದು <clears throat> double game ಅಂತಂದ್ರೆ, ಈ ಈ ಕಾವ್ಯ ಮೇಲೆ ಒಂದು ಮೂರು ನೆಗೆಟಿವ್ ಹೇಳಿ ಅಂತ ಸುದೀಪ್ ಅವ್ರು ಕೇಳಿದಾಗ ಒಂದು ಐದು ಕೇಳಿದ್ರು. ಐದು ಕೇಳಿದಾಗ ಗಿಲ್ಲಿ ಐದರಲ್ಲಿ ಒಂದು ಹೇಳಲಿಲ್ಲ. ಮತ್ತಿನ್ನೊಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಗಿಲ್ಲಿ ಒಂದ್ ಮೂರು ಹೇಳಿ, ಒಂದ್ ನಾಲ್ಕು ಹೇಳಿ ಅಂತಂದ. ಅದಕ್ಕೂ ಏನು ಮಾತಾಡ್ಲಿಲ್ಲ ಗಿಲ್ಲಿ, ಒಂದ್ ಚೂರು ಅಲ್ಗಾಡ್ಲಿಲ್ಲ. ಒಂದ್ ಆಮೇಲೆ ಲಾಸ್ಟ್ಗೆ ಒಂದ್ ಮೂರು ಹೇಳಿ ಗಿಲ್ಲಿ, ಲಾಸ್ಟ್ ಒಂದ್ ಹೇಳಿ ಗಿಲ್ಲಿ, ನೆಗೆಟಿವ್ ಆಗಿ ಹೇಳಿ ಅಂತಂದ್ರೆ ಕಾವ್ಯಂದ ಏನು ನೆಗೆಟಿವ್ನೇ ಇರೋದೇ ಇಲ್ವಾ? ಇರ್ತವೆ, ಏನಾರು ಹೇಳ್ಬೋದಾಗಿತ್ತು. ಆದ್ರೆ ಗಿಲ್ಲಿ ಒಂದು ಕೂಡ ನೆಗೆಟಿವ್ ಏನು ಹೇಳಲೇ ಇಲ್ಲ ಅದು ಸುದೀಪ್ ಅವ್ರ ಮುಂದೆ. ಯಾಕೆಂದ್ರೆ ಈಗ ಫೈನಲ್ ಕಂಟೆಸ್ಟೆಂಟ್ ಹಾಕೋ ಸಂದರ್ಭ ಈಗ ಒಂದು ಒಂದು ವಾರದಿಂದ ಗಿಲ್ಲಿ ಹೇಳ್ಬೋದಾಗಿತ್ತಲ್ಲ, ಏ ನಾನು ಈಗ ನಾನು ಇವಳ ಪರ ವಹಿಸ್ಕೊಬಿಟ್ನ ಅಂತಂದ್ರೆ ಕರ್ನಾಟಕ ನೋಡ್ತಿರೋ ಜನ ಏನ್ ಅನ್ಕೋಬೋದು, ಅಥವಾ ನನ್ನ ಒಂದು ಇವಳಿಗೋಸ್ಕರನೇ ಸ್ಟ್ರಗಲ್ ಮಾಡ್ತೇನೆ ಅಂದ್ಬಿಟ್ಟು ಏನಾರು ಇದಂದ್ಬಿಡ್ಬೋದು, ನನ್ನ ನನ್ನ ಆಟಕ್ಕೋಸ್ಕರ ನನ್ನ ಗೆಲ್ಲುಕ್ಕೋಸ್ಕರ ನಾನು ಇವಳ ಮೇಲೆ ಹೇಳ್ಬಿಡೋಣ ಅಂತ ಮಾಡ್ಬೋದಾಗಿತ್ತು ಅಂತ ಹೇಳ್ಬೋದಾಗಿತ್ತು. ಒಂದನ್ನು ಕೂಡ ಗಿಲ್ಲಿ ಹೇಳಲಿಲ್ಲ. ಗಿಲ್ಲಿ ಕಾವ್ಯ ಬಗ್ಗೆ ಒಂದು ನೆಗೆಟಿವ್ ಹೇಳಿಲ್ಲ. ಸುದೀಪ್ ಅವರು ಗಿಲ್ಲಿಯ ಒಂದು ತಾಳ್ಮೆ, ಆ ಕಡೆ ಈ ಕಡೆ ಏನು ಮಾತಾಡದೆ ನೋಡ್ಬಿಟ್ಟು ನಿಜವಾಗ್ಲೂ ಕೂಡ ನಿಜವಾದ ಹೀರೋತನ ಸುದೀಪಲ್ಲಿ ಒಳಗಡೆ ಎಚ್ಚರಿಸ್ತನ್ಸುತ್ತೆ. ಸುದೀಪ್ ಅವ್ರು ಬಿಟ್ಬಿಟ್ರು ಹಂಗೆ. ಹೀರೋತನ ಅಂತಂದ್ರೆ ಏನಂದ್ರೆ, ಪ್ರೀತಿ ಅಂತಂದ್ರೆ ಏನು ಅನ್ನೋದು ಸುದೀಪ್ ಅವರು ಒಳಗಡೆ ಇದೆ. ಒಂದು ಆಟ ಅಂತ ಬಂದ ಕೊಡ್ಬೇಕು. ಆಗ ನಿಜವಾದ ಗಿಲ್ಲಿಯ ಒಂದು ಪ್ರೀತಿಯನ್ನ ನೋಡಿ ಸುದೀಪ್ ಅವ್ರ ಮನ್ಸೊಳಗಡೆ ಸಬಾಸ್ ಗಿಲ್ಲಿ ಅನ್ಕೊಂಡ್ರು, ಹೊರಗಡೆ ಓಕೆ ಬಿಡಿ ಅಂತಂದ್ರು. ಇದು ಈ ತರದ್ದು. ಅಷ್ಟೇ ಅಲ್ದೇನೆ ಗಿಲ್ಲಿ ಕಾವ್ಯಗೋಸ್ಕರ ಎಷ್ಟೆಲ್ಲ ಸ್ಟ್ರಗಲ್ ಮಾಡ್ದ ಅಂತಂದ್ರೆ ಮನೆಯವ್ರ ಹತ್ರ ಎಲ್ಲರ ಹತ್ರನೂ ಕೂಡ ನಿಷ್ಠೂರ ಮಾಡಿಸ್ಕೊಂಡ. ಇವಳು ಇವನು ಇವನು ಕಾವು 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 ಅಂತ ಸಾಯ್ತಾನೆ ಹಂಗೆ ಹಿಂಗೆ ಅಂತ ಎಷ್ಟೋ ಜನ ಹೊರಗಡೆ ಇರೋ ಜನಕ್ಕೂ ಬೇಜಾರಾಗಿತ್ತು ಗಿಲ್ಲಿ ಮೇಲೆ ಇರೋ ಪ್ರೀತಿಗೆ, ನೀವ್ನ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊತಾನೆ ಅಂತ. ಅದು ಲವ್ ಫ್ರೆಂಡ್ಶಿಪ್ ಗೊತ್ತಿಲ್ಲ, ಒಂದು ಆಟಕ್ಕೋಸ್ಕರ ಪ್ರತಿ ಆಟದಲ್ಲಿ ಹೋದಾಗಲೂ ಕೂಡ ಗಗನ ಅಂತಿದ್ದ, ಬೇರೆ ಇನ್ನೊಬ್ರು ಅಂತಿದ್ದ, ಇದರಲ್ಲೂ ಆಟ ಆಡ್ತಿದ್ದಾನೆ. ಅವ್ನು ಹಂಗೆ ಹುಚ್ಚು ಲವ್ ಇವು ಅನ್ಕೊಂಡಿದ್ರೆ ಆ ಸ್ಥಾನ ಕಂಡು ಯಾರು ಹೋಗ್ತಿರ್ಲಿಲ್ಲ. ಇದು ಇದು ಒಂದ್ ಬಿಟ್ಟು ಇನ್ನೂ ಒಂದು ಒಂದು ರೀಸನ್ ಹೇಳೋದಾದ್ರೆ, ಒಂದು ಇದು ಸ್ವಿಮ್ಮಿಂಗ್ ಪೂಲಿಂದ ಒಂದು ಪೈಪ್ಗಳನ್ನ ತಗೊಬಂದ್ಬಿಟ್ಟು ನೀರ್ ಬಿದ್ದು ಎತ್ಕೊಂಬಂದು ಎತ್ಕೊಂಬಂದು ಕೊಡೋದ್ರಲ್ಲಿ ಗಿಲ್ಲಿ ಎಲ್ಲರಿಗಿಂತ ಮುಂಚಿತವಾಗಿ ತಂದು ಕೊಟ್ಟಿದ್ದ. ಆಯ್ತಾ? ನಾಲ್ಕೇ ನಾಲ್ಕು ನಿಮಿಷದಲ್ಲಿ ಎಲ್ಲರೂ ಆರು ನಿಮಿಷ ಏಳು ನಿಮಿಷ ತಗೊಂಡ್ರೆ ಗಿಲ್ಲಿ ನಾಲ್ಕೇ ನಿಮಿಷದಲ್ಲಿ ನೀರೊಳಗೆ ಬೀಳೋದು, ಪೈಪ್ ಎತ್ಕೊಂಡ್ಬಂದು ಕೊಡೋದು. ಏನು ಸಣ್ಣ ದೇಹ ಆದ್ರೂ ಕೂಡ ಗಡಗಡ ನಡುಕ್ತಿರೋನು, <clears throat> ಗಡಗಡ ನಡುಕ್ತಿದ್ರು ಕೂಡ ಎತ್ಕೊಬಂದು ಅಲ್ಲಿ ಕೊಟ್ಟ. ಆಮೇಲೆ ಅವನು ಬಿಗ್ ಬಾಸ್ ಅಲ್ಲಿ ಕ್ಯಾಪ್ಟನ್ ಆಗಿದ್ದಾಗ ಮನೆಯವರೆಲ್ಲರನ್ನು ಕೂಡ ನಾಮಿನೇಟ್ ಮಾಡಿ ಒಂದ್ ನಿಷ್ಠುರಾದ್ರೂ ಸರಿ ಅಂತ ಗಿಲ್ಲಿ ಇದು ಕಾವ್ಯಳೊಬ್ಬಳನ್ನ ಸೇವ್ ಮಾಡಿದ್ನ. ಇಂಥವನ್ನೆಲ್ಲವನ್ನು ನೋಡಿದ್ರೆ ಇಷ್ಟೊಂದು ಗಂಡು ಮಕ್ಕಳು ಹೆಣ್ಮಕ್ಳು ಪ್ರೀತಿಗೋಸ್ಕರ ಎಷ್ಟೊಂದು ಸ್ಟ್ರಗಲ್ ಪ್ರೀ ತ್ಯಾಗ ಮಾಡ್ತಾರೆ. ಆದ್ರೆ ಹೆಣ್ಮಕ್ಳು ಈ ವಿಚಾರದಲ್ಲಿ ಬರೀ ಸ್ವಾರ್ಥಿಗಳಲ್ವಾ? ಅಲ್ಲ, ಗಿಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಕಾವ್ಯನ ಉಳಿಸ್ಕೊ ಬಂದಾನೆ. ಮತ್ತೆ ನಾ ಜೊತೆಗೆ ಹೋದ್ರೆ ಕಾವ್ಯನ ಜೊತೆ ಕರ್ಕೊಂಡು ಹೋಗ್ತೀನಿ ಅಂತಲೇ ಕೂಡ ಹೇಳಿ ಎಲ್ರ ಮುಂದೆನೂ ಕೂಡ ಸುದೀಪ್ ಅವ್ರ ಮುಂದೆ ಎಲ್ರ ಮುಂದೆನೂ ಕೂಡ ಹೇಳ್ಕೊಂಡಿದ್ರು ಕೂಡ ಇಷ್ಟೆಲ್ಲ ಮಾಡಿದ್ರು ಕೂಡ ಕಾವ್ಯನ ಎಲ್ಲೂ ಬಿಟ್ಕೊಡ್ತಾ ಇಲ್ಲ ಗಿಲ್ಲಿ. ಆದ್ರೆ ಈ ಗಿಲ್ಲಿ ಗಿಲ್ಲಿಗೆ ಈ ಕಾವ್ಯ ನಾಲ್ಕು ಜನದ ಮುಂದೆ ಈ ತರ ಆ ರ್ಯಾಪರ್ ಅಂಟಿಸಿ ಕೂದ್ಲು ಕಿತ್ತು ಪಾಪ ಜೀವ ಅಮ್ಮ ಅವ್ವ ಅಂತ ಅನ್ನಲ್ಲ, ಆಗ ನಿಜವಾದ ಅವ್ರ ತಾಯಿಗೆ ಎಷ್ಟು ನೋವಾಗಿರೋದಿಲ್ಲ. ಅದನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಕೂಡ ಎತ್ತವಳಿಗೆ ನಿಜವಾಗ್ಲೂ ನೋವಾಗಿರುತ್ತೆ. ಅದ ಒಂದು ಆಟ ಅಂತ ತೋರ್ಸ್ಕದೇ ಇರ್ಬೋದು. ಅದನ್ನೇನಾದ್ರು ನೋಡಿದ್ರೆ ಅವ್ರ ತಾಯಿ ಸವಿತಕ್ಕ ನಿಜವಾಗ್ಲೂ ಕೂಡ ಕಣ್ಣೀರ್ ಹಾಕಿರ್ತಾರೆ. ಯಾಕೆಂದ್ರೆ ನನ್ನ ಹತ್ರದಿಂದ ಹೋಗಿ ಅವ್ರ ಅವ್ರ ತಾಯಿನ ಮಾತಾಡ್ಸಿದೀನಿ, ಅವ್ರ ಹತ್ರದಿಂದ ನೋಡಿದ್ದೀನಿ. ಒಂದ್ ನಯ ನಾಜುಕಿಲ್ಲ, ಒಂದು ಜಂಬ ಇಲ್ಲ, ಒಂದು ಕೊಚ್ಕೊಳ್ಳೋದು ಅನ್ನೋದಿಲ್ಲ, ಒಂದು ದುರಾಂಕಾರ ಅನ್ನೋದಿಲ್ಲ. ಸಾಧಾರಣ ಜನ ರೀ ಅವರು, ಬಡ ಜನಗಳು. ಗಿಲ್ಲಿ ಏನೋ ಅವ್ನ ಟ್ಯಾಲೆಂಟ್ಗೋಸ್ಕರ ಇವತ್ತು ಪ್ರಸಿದ್ಧಿ ಆಗಿರ್ಬೋದು, ಆದ್ರೆ ಗಿಲ್ಲಿ ಅವ್ರ ತಾಯಿ ಅವರೆಲ್ಲ ಹಳ್ಳಿ ಜನನೇ. ಅಂತ ಜನಗಳನ್ನ, ಅಂತ ಒಂದು ಪ್ರೀತಿ ಕೊಟ್ಟಂತ ಜನಗಳನ್ನ ನೀನು ಹೋಗಿ ನೀನ್ ನೋಡಿಲ್ಲ ಅಂತ ಅನ್ಕೋಬಹುದು. ಗಿಲ್ಲಿ ಅವ್ರ ತಂದೆ ತಾಯಿನ ನೋಡಿದಿಲ್ಲ, ಅವ್ರ ಮನೆಗೆ ಬಂದಾಗ್ಲೂ ಕೂಡ ನೀನು ಹೇಳ್ಬೋದಾಗಿತ್ತು. ಗಿಲ್ಲಿ ನನಗೆ ಯಾವತ್ತು ಅವತ್ತೊಂದು ಲಾಸ್ಟ್ ವೀಕಲ್ಲಿ ನೀನು ಕಾವ್ಯ ಬಗ್ಗೆ ಒಂದು ಮೂರು ರೀಸ್ ಕೆಟ್ಟ ರೀಸನ್ಗಳನ್ನಾದ್ರೂ ಒಂದು ನೆಗೆಟಿವ್ ಹೇಳು ಅಂತಂದ ಗಿಲ್ಲಿ ಒಂದು ಹೇಳಲಿಲ್ಲ, ನಾನು ಅರಿಯಲ್ಲ ಸರ್ ಅಂತಂದಿದ್ದೀರೆ ಸುದೀಪ್ ಅವ್ರು ಹೇಳ್ಬೋದಾಗಿತ್ತು. ಹೇಳ್ತಿದ್ರೇನೋ ಓಲಿ ಬಿಡಿ, ಅವ್ರ ಪ್ರೀತಿ ಅದು ಅದು ಕಂಪಲ್ಸರಿ ಅಂತ ಏನೇ ಇರ್ತಿರ್ಲಿಲ್ಲ, ಜಸ್ಟ್ ಕಾಮಿಡಿಯಾಗಿ ಏನೋ ಕೇಳ್ತಾರೆ. ಇವತ್ತು ಗೊತ್ತಾಗುತ್ತೆ ಎಪಿಸೋಡಲ್ಲಿ ಫುಲ್ ಏನಾಯ್ತು ಎತ್ತ ಅಂತ. ಹೇಳಲ್ಲ ಅಂತ ಹೇಳಿದ್ರೆ ಇಡೀ ಕರ್ನಾಟಕದ ಜನ ನಿನ್ನನ್ನು ಎಲ್ಲಿ ಒತ್ತು ಮೆರೆಸ್ಬಿಡೋರು ಗೊತ್ತಾ ತಾಯಿ. ನಿಜವಾಗ್ಲು ಕಾವ್ಯ, ನೀನ್ ಎಲ್ಲ ಒಟ್ಟಾಗಿರುವ ನಿಜವಾಗ್ಲು ಕೂಡ ಅದು ಆ ಕೆಲಸ ಮಾಡಬಾರ್ದಾಯ್ತು. ಮಾಡಿದ್ರೆ ಬೇರೆ ಏನಾರು ಒಂದು ಕೊಡಿ ಸರ್, ನಾನು ಇಷ್ಟೊಂದು ದೊಡ್ಡ ಕೊಡಕ್ ನನಗೆ ನೋವಾಗುತ್ತೆ ಅನ್ನೋದು ನಿನ್ನ ಒಳಗಡೆ ಒಂದು ಹೆಣ್ತನ, ಒಂದು ತಾಯ್ತನ ಅನ್ನೋದು ಇರ್ಲಿಲ್ವಾ? ನೀ ಇನ್ನೂ ಮದುವೆನೇ ಆಗಿಲ್ಲ, ನಿನ್ ತಾಯ್ತನ ಅನ್ನೋದು ಹೆಣ್ತನ ಅನ್ನೋದು ಎಲ್ಲಿ ಗೊತ್ತಾಗುತ್ತೆ ಬಿಡು. ನಿಜವಾಗ್ಲೂ ಕೂಡ ತುಂಬಾ ನೋವಾಗ್ಬಿಡ್ತು ಮಾತ್ರ. ಇನ್ನು ಎಪಿಸೋಡಲ್ಲಿ ನೋಡಿದ್ರೆ ನಾಳೆ ಎಷ್ಟು ಜನ ಬೈತಾರೆ ಏನೋ ಗೊತ್ತಿಲ್ಲ. ಕಾವ್ಯ ಎಷ್ಟು ಜನ ಪ್ರೀತಿ ಮಾಡ್ತಿದ್ದಾರೆ ನಿನ್ನನ್ನ ಅಂತಂದ್ರೆ, ಒಂದ್ ರೀತಿ ಅವ್ರ ಮನೆ ಮಗ ಗಿಲ್ಲಿ, ಅವ್ರ ಮನೆ ಮಗನಿಗೆ ಜೋಡಿಗೆ ಕಾವ್ಯ ಅನ್ನೋ ರೀತಿ ನಿಜವಾಗ್ಲೂ ಕೂಡ ಅಷ್ಟು ಇಷ್ಟಪಡ್ತೀರ. ಅದಕ್ಕೆ ನಿನ್ ತಮ್ಮ ಪಾಪ ನೀನ್ ಮಾಡಿದ ಮಿಸ್ಟೇಕಿಂದ ಬಿಗ್ ಬಾಸ್ ಅಲ್ಲಿ ಅವಮಾನ ಆಗಿ ಹೊರಗಡೆ ಬಂದಂಗಾಯ್ತು. ನೀನ್ ಮಾತಾಡಿದ ಮಿಸ್ಟೇಕಿಂದ. ಅವ್ರ ತಾಯಿ ಅವ್ರ ತಂದೆ ಎಷ್ಟು ಒಳ್ಳೆ ಜನ, ಆದ್ರೆ ನೀನ್ ಈ ತರದ್ದೊಂದು ತ್ಯಾಗ ಮಾಡ್ಬೇಕಾಗಿತ್ತು ಪುಟಿ. ನೀನು ತಪ್ಪು ಮಾಡ್ಬಿಟ್ಟೆ, ನಿಜವಾಗ್ಲೂ ಕೂಡ ಬಹಳ ಬೇಜಾರಾಗ್ತಿದೆ. ನೀನ್ ಮಾಡಿರ್ಬೋದು, ನಾನೇನಾರು ಇದು ಮಾಡದೆ ಹೋಗ್ಬಿಟ್ರೆ ನಾನು ಫೈನಲ್ಗೆ ಸೆಲೆಕ್ಟ್ ಆಗದೆ ಇರ್ಬೋದು, ಅಕಸ್ಮಾತ್ ಸೆಲೆಕ್ಟ್ ಆಗಿ ಕೂಡ ನಾನೇ ವಿನ್ನರ್ ಆಗ್ಬಿಡ್ಬೋದು ರೀ. ಯಾವ್ದ್ರಿ ಕಪ್ಪು, ಯಾವ್ದ್ರಿ ಐವತ್ತು ಲಕ್ಷ? ಮನ್ಸತ್ವ ಮರ್ತ್ರೆ ಯಾವತ್ತು ನೋಡು, ಇವತ್ತು ಜನಗಳಿದಲ್ಲ ಆ ಪ್ರೀತಿ, ಜನಗಳಿಗಾಗುತ್ತಲ್ಲ ನೋವು, ಅದೇ ನಿಜವಾದ ದೇವರು. ದೇವ್ರು ಎಲ್ಲೂ ಇರೋದಿಲ್ಲ, ಮನುಷ್ಯನ ರೂಪದಲ್ಲೇ ಇರ್ತಾನೆ. ಆ ಮನುಷ್ಯ ಒಂದ್ಸಾರಿ ಏಯ್ ನೀನ್ ಸೂಪರ್, ನೀನ್ ಸೈ ಅಂದ್ಬಿಟ್ರೆ ಪ್ರಪಂಚದಲ್ಲಿ ಕೋಟಿ ಆಸ್ತಿ ಬೇಕಾಗಿಲ್ಲ, ನಾಲ್ಕು ಜನ ಇದ್ರೆ ಸಾಕು. ಇವತ್ತು ಗಿಲ್ಲಿ ನಿಮ್ಮನ್ನ ಇಷ್ಟಪಡ್ತಿದ್ದಾನೆ ಅಂತೇಳಿ ನಾನು ತುಂಬಾ ಈಗ ಗೌರವಯುತದಿಂದ ಹೇಳ್ತೀನಿ ಕಾವ್ಯ ಅವರೇ, ಗಿಲ್ಲಿ ನಿಮ್ಮನ್ನ ಇಷ್ಟಪಡ್ತಿದ್ದಾನೆ ಅಂತೇಳಿ, ನಿಮ್ಮನ್ನ ತುಂಬಾ ಇದ್ ಮಾಡ್ತಿದ್ದಾನೆ ಅಂತೇಳಿ ಇಡೀ ಕರ್ನಾಟಕದ ಜನತೆ ಗಿಲ್ಲಿನ ಎಷ್ಟು ಇಷ್ಟಪಡ್ತಾರೋ ಅಷ್ಟೇ ನಿಮ್ಮನ್ನು ಇಷ್ಟಪಡ್ತಿದ್ದಾರೆ. ಓಟ್ ಹಾಕ್ತಿದ್ರೆ ಬಿಡ್ತಿದ್ರೆ ಅದನ್ನ ನಾವೆಲ್ಲ ಹೇಳಕ್ಕಾಗೋದಿಲ್ಲ. ಹಂಗಿರುವಾಗ ನೀವು ಈ ತರದ ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ. ನಿಮ್ ನಿಮ್ದೇ ಸ್ವಾರ್ಥವಾಗಿ ಮಾತಾಡ್ಬಿಟ್ರೆ ಮಾಡ್ಬಿಟ್ರೆ ಎಷ್ಟು ಖುಷಿ ಬೇಜಾರಾಗುತ್ತೆ ಅಂದ್ರೆ, ಅಕಸ್ಮಾತ್ ಸುದೀಪ್ ಅವರು ಮುಗಿಯೋಷ್ಟ್ರೊಳಗೆ ಇದ್ರ ಬಗ್ಗೆ ಹೇಳಿದ್ರು ಹೇಳ್ಬೋದು. ಕೊನೆಗೆ ಗಿಲ್ಲಿಯ ಒಂದು ನಿಜವಾದ ಒಂದು, ಯಾಕೆಂದ್ರೆ ಸುದೀಪ್ ಅವರು ಹೇಳ್ತಾರೆ ಬಿಗ್ ಬಾಸ್ನ ಗಿಲ್ಲಿ ತರ ಅರ್ಥ ಮಾಡ್ಕೊಂಡಿರೋ ಯಾರು ಸಾಧ್ಯ ಇಲ್ಲ. ಕಾವ್ಯ, ರಕ್ಷಿತಾ, ಧ್ರುವಂತು, ದಿಗಂತು ಯಾರು ಇಲ್ಲ ರೀ ಅಲ್ಲಿ. ಸುದೀಪ್ ಅವರು ಹೇಳ್ತಾರಲ್ಲ, ಇವರೆಲ್ಲರೂ ಬೈತಾರೆ ಗಿಲ್ಲಿನ, ಇವನೇನ್ ಆಟ ಆಡೋದಿಲ್ಲ, ಕಾವು ಕಾವು ಅಂತಿರ್ತಾನೆ, ಬರೀ ಕಾಮಿಡಿ ಮಾಡ್ತಾನೆ, ಏನು ಮಾಡೋದಂತ ಮನೆಯವ್ರು ಎಲ್ಲರೂ ಹೇಳ್ತಾರೆ. ಆದ್ರೆ ನಿಜವಾದ ಸುದೀಪ್ ಅವ್ರು ಹೇಳ್ತಾರೆ, ಗಿಲ್ಲಿ ಅರ್ಥ ಮಾಡ್ಕೊಂಡಿರುವಂಗೆ ಬಿಗ್ ಬಾಸ್ನ ಯಾರು ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಗಿಲ್ಲಿ ಮಾಡ್ತಾರೆ ಸರಿ ಅಂತ ಸುದೀಪ್ ಅವ್ರಿಗೂ ಅನ್ಸಿದೆ.
ಅನ್ಸಿದೆ ಅಂದ್ರೆ ಕರೆಕ್ಟ್ ಇದೆ. ಅದನ್ನ ಬಹಿರಂಗ ಹೇಳಕ್ಕಲ್ಲ. ಸುದೀಪ್ ಅವ್ರು ಹೇಳಿದಾಗ ನಿಮ್ಗೆಲ್ಲ ಸ್ವಲ್ಪ ಅಂಡರ್ಸ್ಟುಡ್ ಆಗ್ಬೇಕಿತ್ತಲ್ವಾ? ಏಕೆಂದ್ರೆ ನಿಮ್ಗೆ ಹೊರಗಿನ ಪ್ರಪಂಚದ ಯಾವ್ದು ಗೊತ್ತಿಲ್ಲ. ಆದ್ರೆ ಪ್ರತಿಯೊಂದು ಮಾತು, ಪ್ರತಿಯೊಂದು ನಡೆ, ಯಾರ್ಯಾರು ಏನೇನಂತಾರೆ, ಹೊರಗಡೆಯಿಂದ ಬಂದವ್ರು ಯಾವ ತರ ನಡ್ಕೋತಾರೆ, ನಮ್ಮ ನೋಡೋ ದೃಷ್ಟಿಯಾಗಿರುತ್ತೆ. ಅದನ್ನೆಲ್ಲ ಗಮನಿಸ್ತಾ ಇದ್ರೆ ನಿಜವಾದ ಗೆಲುವು ಅಲ್ಲಿದೆ. ನೀವು ಆಡೋ ಆಟದೊಂದ್ರಿಂದ ಅಲ್ಲ. ಅದನ್ನ ಗಿಲ್ಲಿ ಗಿಲ್ಲಿ ಫಾಲೋ ಮಾಡ್ತಿದ್ದಾನೆ, ಅದಕ್ಕೆ ಗಿಲ್ಲಿ ಅರ್ಥ ಮಾಡ್ಕೊಂಡಿದ್ದಾನೆ ಅಂತ ಸುದೀಪ್ ಅವ್ರು ಹೇಳಿದ್ದು. ನಿಜವಾಗ್ಲೂ ಕೂಡ ಗಿಲ್ಲಿ ಪಾಪ ಕಾವ್ಯಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡ್ದ. ಈ ತರ ಒಂದು ಮಾಡಿದ್ದು ವೈಯಕ್ತಿಕವಾಗಿ ಅಪ್ಪ ನನಗಂತೂ ತುಂಬಾ ನೋವಾಯ್ತು. ಆ ನಿಜವಾಗ್ಲೂ ಕೂಡ ಈ ಈ ಒಂದು ಪ್ರೋಮೋ ನೋಡಿ ನಿಮಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಆ, ಇನ್ನೂ ಟೈಮ್ ಇದೆ ಕಾವ್ಯ, ನೀನು ಬದಲಾಗಬೇಕು. ಗಿಲ್ಲಿಗೋಸ್ಕರ ಒಂದಷ್ಟು ಪ್ರೀತಿಯನ್ನ ತೋರಿಸಿ ನೀವಿಬ್ರು ಜೊತೆ ಜೊತೆಲಿ ಬಿಗ್ ಬಾಸ್ಗೆ ಹೋಗಿ ಅವ್ರು ಗೆಲ್ಬೇಕು, ನೀವು ರನ್ನರ್ ಅಪ್ ಆಗ್ಬೇಕು ಅನ್ನೋದು ನಮಗೂ ಕೂಡ ಆಸೆ ಇದೆ. ಅಷ್ಟು ಜನಗಳ ಆಸೆ ಕೂಡ ಇದೆ. ಗಿಲ್ಲಿ ಏನ್ ಆಸೆ ಪಡ್ತಾ ಇದ್ದಾನೆ ಅದನ್ನ ಜನ ಇಷ್ಟಪಡ್ತಾ ಇರೋದು. ಇವರಿಬ್ರು ಜೋಡಿ ಫೈನಲ್ ಹೋಗ್ಬೇಕು ಅಂತ, ನೀವಿಬ್ರು ಫೈನಲ್ ಬರೋದು ನಮಗೂ ಇಷ್ಟ ಇದೆ. ಆದ್ರೆ ಇನ್ ಮುಂದೆ ಈ ಥರದ್ದು ಯಾವ್ದು ಮಾಡಬೇಡ ಅಂತ ನಾವು ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದೀವಿ. ಧನ್ಯವಾದ. ನಮ್ಮ ಈ ಟಾ ನಮ್ಮ ಈ ಒಂದು ಕರ್ನಾಟಕ ನ್ಯೂಸ್ ಚಾನಲ್ ನೋಡ್ತಾರೆ ಎಲ್ಲರೂ ಕೂಡ ಧನ್ಯವಾದಗಳು. ಇದೇ ರೀತಿ ಬಿಗ್ ಬಾಸ್ನ ಪ್ರತಿಯೊಂದು ಅಪ್ಡೇಟ್ಗೋಸ್ಕರ ದಯಮಾಡಿ ನಮ್ಮ ಚಾನಲ್ನ ಹೊಸ್ದಾಗಿ ನೋಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಆ ಸಬ್ಸ್ಕ್ರೈಬರ್ ನಮಗೆ ಒಂದು ರೀತಿ ನೀವು ನಮಗೊಂದು ಆಸ್ತಿ ಇದ್ದಂಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ.